ಹಬ್ಬ, ಹಂಗು ಹಿಂಗು ನಮ್ಮೂರಿಗೆ ಬಂದು ಇಳ್ದೆ. ಹೇ ಗುಂಡ, ಗುಂಡ, ಬಾಯ್ಲಿ ಒಂದು ಬ್ಯಾಗ್ ಇಟ್ಕೋ. ಆ, ಅಮ್ಮ, ನೀನು ಹಿಡ್ಕೊಂಡ್ ಬಾರಮ್ಮ, ಎರಡು ಬ್ಯಾಗು, ನಂಗೆ ಕೈ ನೋಯ್ತಾ ಇದೆ. ಇವನಿಗೆ ಮಾತ್ರ ಕೈ ನೋವು, ನನ್ಗೇನ್ ನೋಯಲ್ವೇನೋ. ತಗೋ, ಇಟ್ಕೋ ಒಂದ್ ಬ್ಯಾಗ, ಮನೆ ತಕ ಇಟ್ಕೊಂಡ್ ನಡಿ. ಆ, ಅಮ್ಮ, ಬಸ್ಸಲ್ಲಿ ಇಷ್ಟೋ ತಕ್ಕ ಕುತ್ಕೊಂಬಂದು ನಂಗೆ ಕೈ ಕಾಲೆಲ್ಲ ನೋಯ್ತಾವೆ, ನೀನು ಹಿಡ್ಕೊಂಡ್ ಬಾರಮ್ಮ. ಹೇ, ನಾನು ಕುತ್ಕೊಂಡ್ ಬಂದು ನಂಗೂ ಕೈ ಕಾಲೆಲ್ಲ ನೋಯ್ತಾವೆ, ನಾನು ಹಿಡ್ಕೊಂಡಿಲ್ವ ಎರಡು ಬ್ಯಾಗ? ತಗೋ ಒಂದ, ಹಿಡ್ಕೊಂಡ್ ನಡಿ ಮನೆಗೆ. ಆ, ಕೊಡು, ಆಯ್ತು. ಆ, ಚಿಕ್ಕ ಬ್ಯಾಗ್ ಕೊಡು ನಂಗೆ. ಹ್ಞೂ, ತಗೋ. ಏ ಗುಂಡ, ಮುಂದಕ್ಕೆ ನೋಡ್ಕೊಂಡು ಸೈಡಲ್ಲೇ ನಡಿ, ಬಸ್ಗಳು ಅಡ್ಡನೆ ಬರ್ತವೆ, ನಡಿ ಸೈಡಲ್ಲಿ. ಅಮ್ಮ, ಏನಮ್ಮ ಅದೇ ಬ್ಯಾಗಲ್ಲಿ ಇಷ್ಟೊಂದು ಭಾರ ಅದೇ ಬ್ಯಾಗು, ನನ್ನ ಕೈಯಂತೂ ಬಿದ್ದೇ ಹೋಯ್ತದೇನೋ, ಅಷ್ಟು ನೋವಾಯ್ತದಪ್ಪ. ಆಹಾಹಾಹಾ, ಯಾವ ಭಾರನೂ ಇಲ್ಲ, ಏನೂ ಇಲ್ಲ, ನಡಿ. ನಿಮ್ಮ ಅಜ್ಜಿ ಮನೆಯಿಂದ ತುಂಬ್ಕೊಂಬಂದಿರೋ ತಿಂಡಿ ಎಲ್ಲ ತಿನ್ನುವಾಗ ಇವನಿಗೆ ಕೈ ಬಾಯಿ ಏನೂ ನೋಯಲ್ಲ, ಈಗ ತಗೊಂಡೋಗಕ್ ಮಾತ್ರ ಕೈ ನೋಯ್ತದಂತೆ. ನಡಿಯೋ. ಹಾ, ಏನು ಈ ಬ್ಯಾಗ್ ತುಂಬಾ ತಿಂಡಿ ತಂದಿದೀಯ ನನಗೆ, ಹಂಗಾದ್ರೆ ನಂಗೇನು ಕೈ ನೋಯ್ತಿಲ್ಲ ಬಿಡಮ್ಮ, ನಾನು ತಗೊಂಬರ್ತೀನಿ. ಅಜ್ಜಿ, ಅಜ್ಜಿ, ಬಾರಜ್ಜಿ ಬೇಗ, ಏನ್ ಮಾಡ್ತಾ ಇದೀಯಾ ಒಬ್ಳೆ ಒಳಗಡೆ ಕುತ್ಕೊಂಡು? ಈ ಗುಂಡ, ಯಾಕೋ ಹಂಗ್ ಬಡ್ಕತಾ ಇದೀಯ? ನಡಿ ಒಳಕ್ಕೆ, ಅಜ್ಜಿ ಒಳಗಿರ್ತದೆ, ಎಲ್ಲೂ ಹೋಗಿರಲ್ಲ, ನಡಿ ಒಳಕ್ಕೆ. ಯಾರದು, ಯಾರು ಹಂಗ್ ಬಡ್ಕತಾ ಇರೋದು ಆಚೆಗಡೆ ನಿಂತ್ಕೊಂಡು? ಏ ಅಜ್ಜಿ, ಏನ್ ಮಾಡ್ತಿದ್ದೆ ಒಳಗಡೆ ಕುತ್ಕೊಂಡು? ನಾನು ಅವಾಗಿಂದ ಕೂಗ್ತಾನೆ ಇದ್ದೀನಿ. ಓಹೋ ಗುಂಡ, ಆಯ್ತಲ್ಲ ಹಬ್ಬ ಎಲ್ಲ ಅಜ್ಜಿ ಮನೇಲಿ ಮುಗಿಸ್ಕೊಂಬಂದೆಲ್ಲ? ಓ, ಹಬ್ಬ ಎಲ್ಲ ಮುಗ್ದು ತಿಂಡಿ ಎಲ್ಲ ನೋಡು, ಈ ಬ್ಯಾಗಲ್ಲಿ ನನಗೆ ಕೊಟ್ಟು ಕಳ್ಸವ್ರೆ ತಿನ್ನಕ್ಕೆ. ಓಹೋ, ಅಲ್ಲಿ ತಿಂದಿದ್ದಲ್ಲ ಅಂತ ಇಲ್ಲಿಗೆ ಬೇರೆ ಹೊತ್ಕೊಂಬಂದಿದೀಯ ತಿನ್ನಕ್ಕೆ, ನಮ್ಮನೇಲಿ ಏನು ಗತಿ ಇಲ್ಲ ಅಂತ. ಏ ಅತ್ತೆ, ಯಾಕೆ ಹಂಗೆಲ್ಲ ಮಾತಾಡ್ತೀರಾ ಗತಿ ಇಲ್ಲ ಅಂತ? ಏನು ಮೊಮ್ಮಗಂಗೆ ತಿನ್ಲಿ ಅಂತ ಪ್ರೀತಿಯಿಂದ ಕೊಟ್ಟು ಕಳ್ಸವ್ರೆ ಬಿಡಿ, ಅದ್ರಲ್ಲೇನೈತೆ? ಹ್ಞೂ ಕಣವ, ನಮ್ಮನೇಲಿ ಏನು ಇಲ್ಲ ಪಾಪ ತಿನ್ನಕ್ಕೆ, ನಾವು ಪ್ರೀತಿಯಿಂದ ಏನು ತಂದ್ಕೊಡಲ್ಲ. ಆಯ್ತು, ತುಂಬ್ಕೊಂಬಂದಿದ್ದೀರಲ್ಲ, ಬನ್ನಿ ಒಳಕ್ಕೆ ತಿನ್ನಿವ್ರಂತೆ. ಅಜ್ಜಿ, ಯಾಕಂಗಾಡ್ತೀಯ ಅಜ್ಜಿ? ಸುಮ್ಮನೆ ಇರು, ನಿನಗೂ ತಂದಿದ್ದೀನಿ, ನಿನಗೂ ಕೊಡ್ತೀನಿ, ಇಬ್ರು ತಿನ್ನೋಣ, ಸುಮ್ಮನೆ ಇರು, ಯಾಕಂಗಾಡ್ತೀಯ? ನಾನೇನು ನೀವಲ್ಲಿ ಮಿಕ್ಕಿದ ಪಕ್ಕಿದೆಲ್ಲ ತುಂಬ್ಕೊಂಬತ್ತೀರಾ ತಿನ್ನೋಣ ಅಂತ ಕಾಯ್ಕೊಂಡು ಕೂತಿಲ್ಲ, ನೀವು ತಂದಿದ್ದೀರಲ್ಲ, ನೀವು ತಿನ್ನಿ.
ಅತ್ತೆ, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ? ಯಾರೋ ಹೇಳಿದ್ರು ನಿಮ್ಮ ಅತ್ತೆನ ಯಾಕೆ ಶ್ರಾವಣಕ್ಕೆ ಕರ್ದಿಲ್ಲ ಅಂತೆ ಹ್ಮ್, ಅಂತೆಲ್ಲ ಕೇಳ್ತಿದ್ರು. ಆ, ನನಗೂ ಮರ್ತೋಯ್ತು ಕಣತ್ತೆ. ಓ, ಬೇಜಾರಾಗ್ಬೇಡಿ ಬಿಡಿ ಅದಕ್ಕೆಲ್ಲ. ನಮ್ಮ ಮನೇಲೇನು ಜೋರಾಗಿ ಮಾಡಿರ್ಲಿಲ್ಲ, ಮನೆ ಆಳ್ತಕ್ಕಷ್ಟೇ ಮಾಡ್ಕೊಂಡಿದ್ದು. ಅದಕ್ಕೆ ಯಾರಿಗೂ ಹೇಳಿಲ್ಲ ನಮ್ಮ ಅಪ್ಪ ಅಮ್ಮ. ಅಯ್ಯೋ, ನೀವೇನು ಹಬ್ಬಕ್ಕೆ ಕೇಳಿಲ್ಲ ಅಂತ ನಾನೇನು ಇಲ್ಲಿ ಬೇಜಾರು ಮಾಡ್ಕೊಂಡು ಗೊತ್ತಿಲ್ಲ. ಯಾರೋ ಕೇಳಿದ್ರು ಯಾಕೆ ಹೋಗಿಲ್ಲ ಹಬ್ಬಕ್ಕೆ ನಿನ್ ಬೀಗ್ರ ಮನೆಗೆ ಅಂತ. ಅದಕ್ಕೆ ಹೇಳಿದ್ನವ್ವ ನನ್ನೇನು ಕರ್ದಿಲ್ಲ ಹೋಗಕ್ಕೆ ಅಂತ. ಅದ್ರಲ್ಲೇನದೆ? ಸರಿ ಬಿಡಿ ಅತ್ತೆ, ನಿಮಗೂ ಹುಷಾರಿರ್ಲಿಲ್ವಲ್ಲ, ಅಷ್ಟು ದೂರ ಬರಕ್ ನಿಮಗೂ ಆಯಾಸ ಆಯ್ತದೆ ಅಂತ ಅವರು ಹೇಳೋದು ಮರ್ತವ್ರೆ. ಆಯ್ತು ನಡೀರಿ ಒಳಕ್ಕೆ. ಇದು ಬಾಗ್ಲಲ್ಲೇ ನಿಲ್ಲಿಸ್ಕೊಂಡು ಜಗಳ ಆಡ್ತಿದ್ದೀರಲ್ಲ. ಆಹಾ, ಚೆನ್ನಾಗಿ ಹೇಳ್ದೆ ಕಣೆ. ಇವಾಗ ಇರತಕ್ಕ ಇದ್ದು ನಾನು ನಿನ್ನ ಬಾಗ್ಲು ನಿಲ್ಲಿಸ್ಕೊಂಡು ಜಗಳ ಮಾಡ್ತಿದ್ದೀನಿ ಹಬ್ಬಕ್ಕೆ ಕರ್ದಿಲ್ಲ ಅಂತ. ಕೂತಿದ್ದೋಳು ಒಳಗಡೆ ನಾನು, ಬಂದ್ಬಿಟ್ಟು ಕರ್ದವ್ರು ಇವ್ರು ಆಚೆಗೆ. ಆ, ಸರಿ ಇದೆಯಾ ನೀನು? ಏ ಅತ್ತೆ, ನಾನೇ ನಿಮ್ಮನ್ನ ಕರೆದ್ನ ಆಚೆ ಕಡೆಗೆ ಬನ್ನಿ ಜಗಳ ಆಡೋಣ ಅಂತ, ನೀವೇ ಬಂದ್ಬಿಟ್ಟು ಇವಾಗ ಹಿಂಗೆ ಹೇಳ್ತಿದ್ದೀರಲ್ಲ. ಅಜ್ಜಿ, ಆ, ಬಿಡಜ್ಜಿ, ಆಯಿತು. ನಾನಲ್ವ ನಿನ್ನ ಕರೆದಿದ್ದು, ಯಾಕೆ ಬೈತಾ ಇದೀಯಾ? ಬಿಡು ಹೋಗ್ಲಿ. ನೋಡ್ ನೋಡು, ಈ ಹುಡುಗ ಇನ್ನು ಚೋಟುದ್ದ ಇಲ್ಲ, ಆಗ್ಲೇ ಅಮ್ಮನ್ ಬೈಸ್ಕೊಂಡು ಮಾತಾಡ್ತಾನೆ. ಇನ್ನೇನ್ ತುಂಬ್ಕಳ್ಸಿರ್ಬೇಕು ನಿಮ್ಮ ಮನೆಯಿಂದ ಇವನ್ ತಲೆಗೆ. ಅತ್ತೆ, ನಮ್ಮ ಮನೆಯವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡಿ ನೀವು. ಅವನಿಗೆ ಯಾಕೆ ಹೇಳ್ಕೊಡ್ತಾರೆ ನಮ್ಮ ಮನೆಯವರು? ನೀವು ಆಡ್ತಿರೋದಕ್ಕೆ ಅವನು ಹಂಗೆ ಹೇಳ್ದ ಅಷ್ಟೇ. ಅಯ್ಯೋ ಅಯ್ಯೋ ಅಯ್ಯೋ, ದೊಡ್ಡವರು ಚಿಕ್ಕವರು ಅಂತೀರಾ, ಹೆಂಗ್ ವಾದ ಮಾಡ್ತಿದೀಯ ನೋಡು ನೀನು ನನ್ನ ಹತ್ರನೇಯ. ಹ್ಮ್, ಇದೆಯಾ ನಿಮ್ಮ ಅಪ್ಪ ಅಮ್ಮ ಕಳ್ಸಿರೋದ್ ನಿನಗೆ? ಅತ್ತೆ, ನಾನು ಸುಮ್ಮನಿದ್ದೀನಿ ಅಂತ ಏನೇನೋ ಮಾತಾಡಬೇಡಿ ನೀವು. ಬಾಗ್ಲಲ್ಲಿ ನಿಲ್ಲಿಸ್ಕೊಂಡು ಇಷ್ಟೆಲ್ಲ ವಾದ ಮಾಡೋ ಅಂಥದ್ದು ಏನದೆ? ಒಳಗಡೆ ಬಂದ್ಮೇಲೆ ಮಾತಾಡ್ಬೋದಾಗಿತ್ತು. ನೀವು ನೋಡಿದ್ರೆ ಬಾಗ್ಲಲ್ಲಿ ನಿಲ್ಲಿಸ್ಕೊಂಡು ಇಷ್ಟೆಲ್ಲ ಅಂತಿದ್ದೀರಾ ನಮ್ಮ ಮನೆಯವ್ರಿಗೆ. ಏ, ನೀನು ನಿಮ್ಮ ಅಪ್ಪನ ಮನೆಯಿಂದ ತುಂಬ್ಕೊಂಬತ್ತೀಯಾ ಅಂತ ನಾನು ಇಲ್ಲೇನು ಬಾಗ್ಲಲ್ಲಿ ಕಾಯ್ಕೊಂಡು ನಿಂತಿರ್ಲಿಲ್ಲ. ನಾನು ಒಳಗಡೆನೇ ಇದ್ದಿದ್ದು. ನೀನೇ ಇವಾಗ ಸ್ಟಾರ್ಟ್ ಮಾಡ್ತಿರೋಳು ಜಗಳನ. ಊರ್ ಮುಂದೆ ನಮ್ಮ ಮಾನ ಮರ್ಯಾದೆ ಕಳಿಬೇಕಲ್ಲ ನೀನು. ನೋಡು ಅತ್ತೆ ಹೆಂಗ್ ಬೈತಾವಳು ಸೊಸೆಗೆ ಅಂತ. ಹ್ಮ್, ಕಳಿಬೇಕಲ್ಲ ಮಾನ ಮರ್ಯಾದಿನ, ಅದಕ್ಕೆ ನಿಂತ್ಕೊಂಡು ಇಷ್ಟೆಲ್ಲ ಆಡ್ತಿದೀಯ. ನೋಡಿ ಅತ್ತೆ, ಸುಮ್ಮನೆ ವಾದ ಬೇಡ. ಇವಾಗ ನಿಮ್ಮನ್ನ ಹಬ್ಬಕ್ಕೆ ಕರೆದಿಲ್ಲ ಅಂತ ತಾನೇ ಇಷ್ಟೆಲ್ಲ ಮಾತಾಡ್ತಿರೋದು ನೀವು. ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡ್ತೀನಿ, ಮುಂದಿನ ಸರಿ ಏನು ಹಬ್ಬ ಆದ್ರೂ ನನ್ನನ್ನು ಕರೆದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಅತ್ತೆಗೆ ಮೊದಲು ಫೋನ್ ಮಾಡಿ ಕರೆದು ಬಿಡಿ, ಇಲ್ಲ ಮನೆಗೆ ಬಂದೆ ಕರೀರಿ ಅಂತ ಹೇಳ್ತೀನಿ. ಇವಾಗ ಸುಮ್ಮನೆ ಇದ್ಬಿಡಿ ಅತ್ತೆ. ಓಹೋ, ನಿಮ್ಮ ಅಪ್ಪ ಅಮ್ಮ ನೀನು ಹೇಳ್ಕೊಟ್ಟು ನನ್ನ ಕರಿಬೇಕಾ? ಯಾಕೆ ಅವ್ರಿಗೇನು ಬುದ್ಧಿ ಇಲ್ವಾ? ಕರಿಬೇಕು ಅನ್ನೋದು ಅವ್ರಿಗೇನು ಗೊತ್ತಾಗಲ್ವಾ? ನೀನು ಹೇಳದ್ಮೇಲೆ ಕರೆಯ ಅಂತದ್ದೇನದೆ? ನಿಮ್ಮ ಮನೆಯವರು ಇನ್ಮೇಲೆ ಕರೆದ್ರು ನಾನು ಬರಲ್ಲ, ಹೋಗು. ಅತ್ತೆ, ಇವಾಗ ಎಲ್ಲ ಸರಿ, ಕರ್ದಿಲ್ಲ, ನಮ್ಮದೇ ದೊಡ್ಡ ತಪ್ಪಾಗ್ಬಿಟ್ಟೈತೆ. ಇವಾಗೇನು ನಾನು ಒಳಗೆ ಬರಬೇಕೋ ವಾಪಸ್ ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕೋ ಹೇಳ್ಬಿಡು. ಅಯ್ಯೋ ಅಯ್ಯೋ, ಯಾಕೋ ಆಮೇಲೆ ಅಪ್ಪಕ್ಕೆ ಕರ್ದಿಲ್ಲ ಅಂತ ಸೊಸೆನ ಅಪ್ಪನ ಮನೆಗೆ ವಾಪಸ್ ಕಳಿಸ್ಬಿಟ್ಟವಳೆ, ಬಾಗಿಲು ನಿಲ್ಲಿಸ್ಕೊಂಡು ಜಗಳ ಮಾಡ್ಬಿಟ್ಟವಳೆ ಅಂತ ನನ್ನ ಮೇಲೆ ಅಪವಾದ ಹೊರ್ಸಕ್ ನೋಡ್ತಿದೀಯಾ? ನಿನ್ನ ಯಾಕೆ ನಾನು ವಾಪಸ್ ಕಳಿಸ್ಲಿ? ನಿನಗೆ ಯಾವಾಗ ಹೋಗ್ಬೇಕು ಅನ್ನಿಸ್ತದೋ ಹೋಗು, ಬರಬೇಕು ಅನ್ನಿಸ್ತದೋ ಬಾ. ಸರಿ, ಮತ್ತೆ ಅಷ್ಟಿದ್ಮೇಲೆ ಯಾಕೆ ಸುಮ್ಮನೆ ಬಾಗಿಲಲ್ಲಿ ನಿಂತ್ಕೊಂಡು ವಾದ ಮಾಡ್ತಿದ್ದೀರಾ? ನಡೀರಿ ಒಳಗೆ, ಅದೇನಾದ್ರು ಮಾತಾಡೋಣ.
ಒಳಗಡೆ ಮಾತಾಡಕ್ಕೆ ನಿನ್ನ ಹತ್ರ ನನ್ಗೇನು ಇಲ್ಲ, ನಿನ್ ಕೆಲಸ ಏನದು ಅದ್ ನೋಡ್ಕ ನಡಿ ಒಳಗೆ. ಅಜ್ಜಿ, ನೀವಿಬ್ರು ಒಳಕ್ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ನನಗ್ ಮಾತ್ರ ಜಾಗ ಬಿಟ್ಬಿಡಿ. ನನಗೂ ಬ್ಯಾಗ್ ಇಟ್ಕೊಂಡು ಇಟ್ಕೊಂಡು ಕೈ ಬಿದ್ದು ಹೋಯ್ತಾ ಇದೆ. ನಿಮ್ಮಿಬ್ರು ಜಗಳ ನನ್ನ ಕೈ ನೋಡಕ್ಕಾಗಲ್ಲ ಇನ್ನ. ಲೇ ಗುಂಡ, ನಿನ್ಗೇನು ಒಳಕ್ ಹೋಗ್ಬೇಡ ಅಂತ ನಾನು ಇಟ್ಕೊಂಡು ನಿಂತಿದ್ದೀರಾ? ನಡಿ, ಇಲ್ಲೇನ್ ಜಾಗ ಇಲ್ವಾ ಹೋಗಕ್ ನಿನಗೆ? ಅಮ್ಮು, ಅಜ್ಜಿ ಒಳಕ್ ಹೋಯ್ತು, ಬಾ ಹೋಗೋಣ ಒಳಕ್ಕೆ. ನಿನ್ನಿಂದನೇ ಎಲ್ಲ ಆಗಿದ್ದು. ಸುಮ್ಮನೆ ಬಂದವನು ಒಳಕ್ಕೆ ಹೋಗ್ತೀರಾ, ಬಾಗ್ಲೇ ನಿಂತ್ಕೊಂಡು ಅಜ್ಜಿ ಅಜ್ಜಿ ಅಂತ ಬಡ್ಕತ್ತಾನೆ. ಅವಮ್ಮ ಮೊದ್ಲೇ ಬುರ್ಕೊಂಡ್ ಕೂತದ ಹಬ್ಬಕ್ಕೆ ಕರ್ತಿಲ್ಲ ಅಂತ, ಅದ್ರಲ್ಲಿ ಇವನ್ ಬೇರೆ ತುಪ್ಪ ಸುರಿತಾನೆ. <laughs> ಅಮ್ಮು, ನಂಗೆ ನಮ್ಮ ಗೊತ್ತಿತ್ತು ಅಜ್ಜಿ ಹಿಂಗೆಲ್ಲ ಮಾತಾಡ್ತದೆ ಅಂತ. ಆಯ್ತು ಬಾ, ಹೋಗೋಣ ಒಳಕ್ಕೆ. ಇದೇ ಕೆಲಸನ ಮೊದ್ಲೇ ಮಾಡಿದಿದ್ರೆ ಆಯ್ತಾ ಇಲ್ವಾ? ಬಡ್ಕತ ನಂಗೆ ಒಂದೇ ಉಸ್ರಿಗೆ ಅಜ್ಜಿ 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 ಅಂತ. ಈಗ ಮಾಡಿರ್ಲಿಲ್ಲ ಸರಿಯಾಗಿ ಮತ್ತೆ ಮಂಗಳಾರತಿಯ. ನಡಿ ಒಳಕ್ಕೆ. ಹ್ಮ್ ಸರಿ ಆಯ್ತು ಬಾರಮ್ಮ, ಬೈಬೇಡ ನಂಗೀಗ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮತ್ತೆನ ಶ್ರಾವಣಕ್ಕೆ ಕರ್ದಿಲ್ಲ ಅಂತ ಹೆಂಗ್ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ. ನೀವು ಇಂಥ ತಪ್ಪಲ ಮಾಡಕ್ ಹೋಗ್ಬಿಡಿ. ಅವ್ರು ಬರ್ತಾರೋ ಬಿಡ್ತಾರೋ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಹ್ಮ್ ಕರೆದ್ಬಿಡಿ ಹಬ್ಬಕ್ಕೆ. ಹ್ಞೂ ನೋಡಿ, ಕರ್ದಿಲ್ಲ ಅಂದ್ರೆ ಹಿಂಗೆಯ. ಇನ್ನೂ ಒಂದು ವಾರ ತಿಂಗಳಾದರೂ ಇದನ್ನೇ ಸಾಧಿಸ್ತಿರ್ತಾರೆ ಮನೇಲಿ, ನಿಮ್ಮ ಅಪ್ಪನ ಮನೆ ಕರೀಲಿಲ್ಲ, ನಿಮ್ಮ ಅಪ್ಪನ ಮನೆ ಕರೀಲಿಲ್ಲ ಅಂತ. ಸರಿ ಫ್ರೆಂಡ್ಸ್, ಇನ್ನು ಒಳಗೋಗಿ ಇನ್ನೂ ಏನೇನು ಬೈಸ್ಕೋಬೇಕು ನಮ್ಮ ಅತ್ತೆ ಹತ್ರ ನೋಡೋಣ. ಒಳಗೆ ಹೋಗಿ ನೋಡ್ತೀನಿ. ನನಗೂ ಕೆಲಸಗಳವೆ ಇನ್ನೂ ಬೇಜಾನು. ಹ್ಞೂ ಕಸ ಗುಡ್ಸಿರಲ್ಲ, ಪಾತ್ರೆ ತೊಳೆದಿರಲ್ಲ. ನಮ್ಮ ಅತ್ತೆ ಇವತ್ತು ಬರ್ತೀನಿ ಅಂತ ಗೊತ್ತಲ್ಲ, ಎಲ್ಲ ಮಾಡಿ ಮಾಡಿ ತಿಂದು ಹಂಗೆ ಇಕ್ಕಿರ್ತಾರೆ. ಹ್ಞೂ ಸರಿ, ಮತ್ತೆ ನಾಳೆ ಸಿಗ್ತೀನಿ. ಎಲ್ಲರೂ ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.